ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಎಚ್ ನರಸಿಂಹಯ್ಯ ಅವರು ಬರೆದಿರ್ತಕ್ಕಂತಹ ತೆರೆದ ಮನ ಅಂತಕ್ಕಂಥ ಕೃತಿಯಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂಥ ಪಠ್ಯಭಾಗ ಬದುಕು ನನಗೇನು ಕಲಿಸಿದೆ ಅಂತಕ್ಕಂತಹ ಲೇಖನವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ಡಾಕ್ಟರ್ ಎಚ್ ನರಸಿಂಹಯ್ಯ ಅವರನ್ನು ನಾವು HN ಅಂತೇಳಿ ಅವರನ್ನು ನಾವು ಕರೀತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇವರು ಹನುಮಂತಪ್ಪ ಮತ್ತು ವೆಂಕಟಮ್ಮ ಅಂತಕ್ಕಂತಹ ದಂಪತಿಗಳ ಮಗನಾಗಿ ಕೋಲಾರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಅಂತಕ್ಕಂಥ ಗ್ರಾಮದಲ್ಲಿ 6 ಜೂನ್ 1920ರಲ್ಲಿ ಜನಿಸ್ತಾರೆ. ಗಾಂಧಿವಾದಿಗಳು, ವಿಚಾರವಾದಿಗಳು, ಸ್ವತಂತ್ರ ಹೋರಾಟಗಾರರು, ಶಿಕ್ಷಣ ತಜ್ಞರು ಹಾಗೂ ಸರಳ ನಡವಳಿಕೆಗೆ ಹೆಸರಾಗಿರ್ತಕ್ಕಂಥವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ MSc ಪದವಿಯನ್ನು, PhD ಪದವಿಗಳನ್ನು ಪಡೆದಂತಹ, ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಶಾಸಕರಾಗಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆಯನ್ನು ಗಳಿಸಿರ್ತಕ್ಕಂಥವರು ಡಾಕ್ಟರ್ ಎಚ್ ನರಸಿಂಹಯ್ಯ. ಅತ್ಯಂತ ಸರಳ ಜೀವನವನ್ನು ನಡೆಸಿ ವಿದ್ಯಾರ್ಥಿಗಳ ಪ್ರೀತಿಯನ್ನು ಗಳಿಸಿರ್ತಕ್ಕಂಥವರು. ಕುಲಪತಿಗಳಾಗಿ ಪವಾಡ ಬಯಲು ಸಮಿತಿ ಅಂತಕ್ಕಂಥ ಒಂದು ಸಮಿತಿಯನ್ನು ರಚಿಸಿಕೊಂಡು ಈ ಸಾಯಿಬಾಬಾ, ಶಿವಬಾಲಯೋಗಿ ಮುಂತಾದವರ ಪವಾಡಗಳ ಗುಟ್ಟನ್ನು ಬಯಲು ಮಾಡಿ ರಾಷ್ಟ್ರದ ಗಮನವನ್ನು ಸೆಳೆದಂಥವರು. ಮೂಢನಂಬಿಕೆ, ಅವೈಚಾರಿಕತೆ, ಅವೈಜ್ಞಾನಿಕವಾಗಿರ್ತಕ್ಕಂಥ ಸಂಗತಿಗಳನ್ನು ತೀವ್ರವಾಗಿ ಖಂಡಿಸಿರ್ತಕ್ಕಂಥವರು ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು. ವೈಚಾರಿಕತೆಯನ್ನೇ ಪ್ರತಿಪಾದಿಸ್ತಕ್ಕಂಥ ಎರಡು ಕೃತಿಗಳನ್ನು ಬರೆದಿದ್ದಾರೆ. ಒಂದು ತೆರೆದ ಮನ 1992ರಲ್ಲಿ ಬರೀತಾರೆ. ಇನ್ನೊಂದು ಹೋರಾಟದ ಹಾದಿ ಅಂತಕ್ಕಂಥ ಕೃತಿಯನ್ನು 1995ರಲ್ಲಿ ಇವರು ಬರೀತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ರಾಜ್ಯ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು, ಪದ್ಮಭೂಷಣ ಪ್ರಶಸ್ತಿಯ ಪುರಸ್ಕೃತರು ಕೂಡ ಆಗಿರ್ತಕ್ಕಂಥದ್ದು. ಇವರು 31 ಜನವರಿ 2005ರಲ್ಲಿ ನಮ್ಮನ್ನು ಅಗಲ್ತಾರೆ. ಇವರು ಬರೆದಿರ್ತಕ್ಕಂತಹ ತೆರೆದ ಮನ ಅಂತಕ್ಕಂಥ ಕೃತಿಯಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂಥ ಪಠ್ಯ ಬದುಕು ನನಗೇನು ಕಲಿಸಿದೆ ಅಂತಕ್ಕಂಥ ಪಠ್ಯಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಬಹಳ ಮುಖ್ಯವಾಗಿ ಇಲ್ಲಿ ಕಲಿಕೆ ಅಂತಕ್ಕಂಥದ್ದು ಒಂದು ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆ ಅಂತ ಹೇಳ್ತಾರೆ. ಅದು ಯಾವತ್ತೂ ಕೂಡ ನಾಲ್ಕು ಗೋಡೆಗಳಿಗೆ ಸೀಮಿತ ಆಗಬಾರ್ದು. ಒಬ್ಬ ಚುರುಕಾಗಿರ್ತಕ್ಕಂತಹ, ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ನೋಡ್ತಕ್ಕಂತಹ ಪ್ರಜ್ಞೆಯುಳ್ಳಂತಹ ಮನಸ್ಸು ಬದುಕಿನ ಪ್ರತಿಯೊಂದು ಘಟನೆಯಿಂದಲೂ ಕೂಡ ಅದು ಜೀವನದ ಪಾಠವನ್ನು ಕಲಿಯುತ್ತೆ, ಜೀವನವನ್ನು ಸಾರ್ಥಕ ಪಡಿಸ್ಕೊಳ್ಳುತ್ತೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಾವು ಬದುಕನ್ನು ಕುರಿತು, ಜೀವನದ ಕಲೆಯನ್ನು ಕುರಿತು ಈ ಪಠ್ಯಭಾಗದಲ್ಲಿ ಹಾಗಾದರೆ ಯಾವ ಅಂಶಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡೋಣ ಬರ್ರಿ. ಪಠ್ಯ ಈಗ ಆರಂಭ ಆಗುತ್ತೆ. ಭ್ರೂಣದಿಂದ ಸಮಾಧಿಯವರೆಗೆ ಕಲಿಕೆ ಒಂದು ನಿರಂತರ ಪ್ರಕ್ರಿಯೆ. ಕೇವಲ ತರಗತಿಯ ನಾಲ್ಕು ಗೋಡೆಗಳಿಗಷ್ಟೇ ಎಲ್ಲ ಕಲಿಕೆ ಸೀಮಿತ ಎಂಬ ತಪ್ಪು ಕಲ್ಪನೆ ಇದೆ. ಚುರುಕಾದ ಪರಿಶೀಲನಾ ಪ್ರಜ್ಞೆಯುಳ್ಳ ವ್ಯಕ್ತಿಯ ಸೂಕ್ಷ್ಮ ಸಂವೇದಿ ಮನಸ್ಸು ಬದುಕಿನ ಪ್ರತಿಯೊಂದು ಘಟನೆಯಿಂದಲೂ ಕಲಿಯಬಹುದು ಅಂತ ಹೇಳ್ತಾರೆ. ಯಾವತ್ತೂ ಪ್ರತಿಯೊಬ್ಬರ, ಅದು ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿಯೊಬ್ಬರ ಕಲಿಕೆ ಅಂತಕ್ಕಂಥದ್ದು ನಾಲ್ಕು ಗೋಡೆಗೆ ಸೀಮಿತವಾಗದೆ ಅದು ಗೋಡೆಯ ಆಚೆಗೂ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿದ್ದೇ ಆದರೆ ನಾವು ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಕೂಡ ನಾವು ಪಾಠವನ್ನು ಕಲಿಬಹುದು. ನಾವು ಮೊಬೈಲ್ ಇಟ್ಕೊಂಡು ರಸ್ತೆಯನ್ನು ನಾವು ದಾಟಬೇಕಾದ್ರೆ ಯಾರೋ ಒಬ್ಬರು ನಮಗೆ ಬುದ್ಧಿವಾದವನ್ನು ಹೇಳ್ತಾರೆ, ತಿಳುವಳಿಕೆಯನ್ನು ಹೇಳ್ತಾರೆ ಅಂತಂದರೆ ಅಲ್ಲಿಂದನೂ ನಾವು ಪಾಠವನ್ನು ಕಲಿತ ಹಾಗೆ. ಹಾಗಾಗಿ ಈ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ಧಾರ್ಥನ ಒಂದು ಸಂದರ್ಭವನ್ನು ಹೇಳ್ತಾರೆ. ಶುದ್ಧೋಧನನ ಮಗನಾಗಿರ್ತಕ್ಕಂಥ ಸಿದ್ಧಾರ್ಥ ಹೇಗೆ ಬುದ್ಧನಾದ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾರೆ. ತಂದೆ ಎಲ್ಲಿ ತನ್ನ ಮಗ ಸನ್ಯಾಸಿಯಾಗಿಬಿಡ್ತಾನೆ ಅಂತೇಳಿ ಮಗನಿಗೆ ರಾಜವೈಭೋಗದಿಂದ ಇರ್ತಕ್ಕಂಥ ಒಂದು ಬದುಕನ್ನು ಕಲ್ಪಿಸ್ಕೊಡ್ತಾನೆ. ಆದರೆ ಸಿದ್ಧಾರ್ಥ ಅರಮನೆಯಿಂದ ಹೊರಗಡೆ ಬಂದು ರೋಗಿಯನ್ನು, ವಯಸ್ಸಾಗಿರ್ತಕ್ಕಂಥ ಮುದುಕನನ್ನು, ಸಾವನ್ನು ನೋಡಿ ಅವನಲ್ಲಿ ಬದುಕಿನ ಹೊಸ ಪುಟ ತೆರೆಯುತ್ತೆ. ಹಾಗಾಗಿ ಈ ಮೂರೂ ಸನ್ನಿವೇಶಗಳು ಅವನಲ್ಲಿ ತುಂಬ ಕಾಡೋದಕ್ಕೆ ಆರಂಭ ಆಗುತ್ತೆ. ಹಾಗಾಗಿಯೇ ಅವನು ತನ್ನ ಹೆಂಡತಿ, ತನ್ನ ಮಗುವನ್ನು ಬಿಟ್ಟು ಜ್ಞಾನವನ್ನು ಅರಸಿ ಮನೆಯಿಂದ, ಅರಮನೆಯಿಂದ ತನ್ನ ಸಾಮ್ರಾಜ್ಯವನ್ನು ತೊರೆದು ಹೊರಟೋಗ್ತಾನೆ. ಹೀಗೋಗಿನೇ ಮುಂದೆ ಆತ ಜ್ಞಾನವನ್ನು ಪಡೆದು ಬುದ್ಧನಾಗಿ ಜಗತ್ತಿಗೆ ಬುದ್ಧನ ಸಂದೇಶವನ್ನು ಸಾರ್ತಾನೆ. ಅಂದರೆ ನೋಡ್ರಿ, ಅರಮನೆಯ ಒಳಗಿದ್ದಿದ್ರೆ ಅವನು ಬುದ್ಧನಾಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಹೊರಗಡೆ ಬಂದು ಹೊರಗಿರುವ ಸಮಾಜದಲ್ಲಿರುವ ಘಟನೆಗಳನ್ನು ನೋಡಿ ಪ್ರಭಾವಿತನಾಗಿ ಬದಲಾದ. ಅಂದರೆ ಕಲಿಕೆ ಯಾವತ್ತೂ ನಾಲ್ಕು ಗೋಡೆ ಮಧ್ಯೆ ಇರಲ್ಲ, ಅದು ಹೊರಗೂ ಕೂಡ ನಾವು ಕಲಿಕೆ ಅಂತಕ್ಕಂಥದ್ದು, ಬದಲಾವಣೆ ಅಂತಕ್ಕಂಥದ್ದು ಸಾಧ್ಯತೆ ಇರುತ್ತೆ ಅನ್ನೋದಕ್ಕೆ ಈ ಸಿದ್ಧಾರ್ಥ ಬುದ್ಧನಾದಂತಹ ಒಂದು ಸಂದರ್ಭವನ್ನು ಇಲ್ಲಿ ನಮಗೆ ಉದಾಹರಣೆಯಾಗಿ ಲೇಖಕರು ಹೇಳ್ತಾರೆ. ಇಂತಹ ಎಚ್ ನರಸಿಂಹಯ್ಯ ಅವರು ಸುಮಾರು 30 ವರ್ಷಗಳ ಕಾಲ ಅವರು ನ್ಯಾಷನಲ್ ಕಾಲೇಜಿನ ಹಾಸ್ಟೆಲ್ ವಾರ್ಡನ್ನಾಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವರು ವಾರ್ಡನ್ನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಂಜಾನೆಯ ಪ್ರಾರ್ಥನೆಗೆ ಹಾಸ್ಟೆಲ್ನ ಎಲ್ಲ ವಿದ್ಯಾರ್ಥಿಗಳು ಬರಬೇಕು ಅಂತಕ್ಕಂಥದ್ದು ನಿಯಮ ಇರುತ್ತೆ. ಯಾರು ತಪ್ಪಿಸ್ಕೊಳ್ತಾರೋ ಅವರಿಗೆ ನಾಲ್ಕಾಣೆ ದಂಡವನ್ನು ವಿಧಿಸ್ತಾರೆ. ಆದರೆ ಒಂದು ದಿನ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಒಬ್ಬ ವಿದ್ಯಾರ್ಥಿ ಬರೋದಿಲ್ಲ, ಆದರೂ ಕೂಡ ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಮಾರನೇ ದಿನ ಆ ವಿದ್ಯಾರ್ಥಿಯ ಬಂದು ತಾನು ಪ್ರಾರ್ಥನೆಗೆ ಬಂದಿಲ್ಲ, ಹಾಗಾಗಿ ನಾಲ್ಕಾಣೆಯ ದಂಡವನ್ನು ಕೊಡ್ತಕ್ಕಂಥದ್ದು ಇವತ್ತಿಗೂ ಅದನ್ನು ಲೇಖಕರು ನೆನಪು ಮಾಡ್ಕೊಳ್ತಾರೆ. ಅಂದರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ ಥರ ಇರಲ್ಲ, ಅದರಲ್ಲಿ ತಮ್ಮ ತಪ್ಪುಗಳನ್ನು ತಿಳ್ಕೊಂಡು ಬದಲಾವಣೆಯನ್ನು ಬಯಸ್ತಕ್ಕಂತಹ ವಿದ್ಯಾರ್ಥಿಗಳು ಕೂಡ ನಮ್ಮ ನಡುವೆ ಇದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಯಾರೋ ಒಬ್ಬರು ತಪ್ಪು ಮಾಡ್ತಾರೆ ಅಂತೇಳಿ ಎಲ್ಲರೂ ಕೂಡ ತಪ್ಪು ಅನ್ನೋ ನೆಲೆಯಲ್ಲಿ ನಾವು ಭಾವಿಸಬಾರ್ದು ಅನ್ನೋದಕ್ಕೆ ಈ ಉದಾಹರಣೆಯನ್ನು ಬಹಳ ಮುಖ್ಯವಾಗಿ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಅಂದರೆ ನಮ್ಮ ನಡುವೆ ಪ್ರಾಮಾಣಿಕ ವಿದ್ಯಾರ್ಥಿಗಳು ಇರ್ತಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಒತ್ತಿ ಹೇಳ್ತಾರೆ. ನೇರವಾಗಿ ಅವರ ಬಾಲ್ಯದ ಶಿಕ್ಷಣವನ್ನು ಇಲ್ಲಿ ಚರ್ಚೆ ಮಾಡ್ತಾರೆ ಪಠ್ಯದಲ್ಲಿ. 13 ವರ್ಷದವರಿದ್ದಾಗ ತಾವು ಖಾದಿ ಬಟ್ಟೆಯನ್ನು ಯಾಕಾಗಿ ತೊಡೋದಕ್ಕೆ ಆರಂಭ ಮಾಡಿದೆ ಅಂತಂದರೆ, ನನ್ನ ಮೇಲೆ ಗಾಂಧಿಯ ಪ್ರಭಾವ ಭಾಳ ಇತ್ತು, ಹಾಗಾಗಿ ನಾನು ಗಾಂಧಿ ಮತ್ತು ರಾಷ್ಟ್ರೀಯತೆಯ ಕುರಿತು ನನಗೆ ಬಹಳಷ್ಟು ಒಂದು ಆಕರ್ಷಣೆ ಅಂತಕ್ಕಂಥದ್ದು ಬೆಳೀತು ಅಂತ ಹೇಳ್ತಾರೆ. ಹಾಗಾಗಿ ಅವರು ನ್ಯಾಷನಲ್ ಹೈಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರ ಪ್ರೇಮದ ಬಗ್ಗೆ ಜಾಗೃತರಾಗಿ ಗಾಂಧೀಜಿಯ ಕಡೆ ಒಲವನ್ನು ಬೆಳೆಸ್ಕೊಳ್ಳೋದಕ್ಕೆ ಆರಂಭ ಆಗುತ್ತೆ. 1942ರಲ್ಲಿ ಅವರ ಬದುಕಿಗೆ ಒಂದು ತಿರುವು ತಂದಂತಹ ಕಾಲ ಅಂತ ಹೇಳ್ತಾರೆ. 1942ರಲ್ಲಿ ಅವರು ಸೆಂಟ್ರಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದಲ್ಲಿ BSc ಕೊನೆಯ ವರ್ಷವನ್ನು ಓದ್ತಾ ಇರ್ತಾರೆ, ಕೊನೆಯ ವರ್ಷದಲ್ಲಿ ಓದ್ತಾ ಇರ್ತಾರೆ. ಆದರೆ ಇಂತಹ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಸ್ಟ್ 9, 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಗೆ ಒಂದು ದಿನ ಮುಂಚೆನೇ ಗಾಂಧೀಜಿ ಮತ್ತು ಅವರ ಉಳಿದ ಸ್ನೇಹಿತರನ್ನು ಮುಂಬೈಯಲ್ಲಿ ಬಂಧಿಸ್ತಾರೆ. ಹಾಗಾಗಿ ದೇಶಾದ್ಯಂತ ವ್ಯಾಪಕವಾಗಿರ್ತಕ್ಕಂಥ ಚಳುವಳಿ ಅಂತಕ್ಕಂಥದ್ದು ಹರಡುತ್ತೆ. ಹಾಗಾಗಿ ಆ ಚಳುವಳಿಗೆ ಎಚ್ ನರಸಿಂಹಯ್ಯವರು ಮತ್ತು ಅವರ ಕೆಲವು ಸ್ನೇಹಿತರು ಸೇರಿಕೊಂಡು ಏನು ಮಾಡ್ತಾರೆ, ಆ ಹೋರಾಟದಲ್ಲಿ ಭಾಗವಹಿಸಿದರು. ಹಾಗಾಗಿ 1942ರಲ್ಲಿ ಚಳುವಳಿಯಲ್ಲಿ ಭಾಗವಹಿಸಿದ್ದರ ಕಾರಣಕ್ಕಾಗಿ ಅವರು ಸೆಂಟ್ರಲ್ ಕಾಲೇಜಿನಲ್ಲಿ ಇರ್ತಕ್ಕಂಥ ವ್ಯಕ್ತಿ ಆನಂತರದಲ್ಲಿ ಸೆಂಟ್ರಲ್ ಜೈಲನ್ನು ಸೇರ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಕೊನೆಯ ವರ್ಷದಿಂದ ಅವರು ಹೊರಗಡೆ ಬರಬೇಕಾಗತ್ತೆ. ಆ ಸೆಮಿಸ್ಟರ್ ಏನಾದರೂ ಅವರು ಓದಿದರೆ ಪದವಿ ಅಂತ ಮುಗಿದು ಬಿಡ್ತಾ ಇತ್ತು. ಆದರೆ ನನಗೆ ವಿದ್ಯಾಭ್ಯಾಸಕ್ಕಿಂತಲೂ ದೇಶಕ್ಕೆ ಸ್ವತಂತ್ರ ಸಿಗ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಗಾಂಧೀಜಿಯ ಪರವಾಗಿ ಧ್ವನಿ ಎತ್ತಿ ಇವರು ಹೋರಾಟವನ್ನು ಆರಂಭಿಸಿ ಇವರು ಸೆಂಟ್ರಲ್ ಜೈಲಿಗೆ ಹೋಗ್ತಾರೆ. 3 ತಿಂಗಳುಗಳ ಕಾಲ ಅಲ್ಲಿ ಸೆರೆಮನೆ ವಾಸವನ್ನು ಅವರು ಅನುಭವಿಸ್ತಾರೆ. ಆನಂತರದಲ್ಲಿ ಬಿಡುಗಡೆಯಾದಾಗ ಕೆಲವು ಸ್ನೇಹಿತರು ಮತ್ತೆ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಆದರೆ ಎಚ್ ನರಸಿಂಹಯ್ಯವರು ಮತ್ತೆ ಚಳುವಳಿಯಲ್ಲಿ ಅವರು ತೊಡಕೊಳ್ತಾರೆ. ತಮ್ಮನ್ನು ತಾವು ತೊಡಕೊಂಡು 1943 ಫೆಬ್ರವರಿಯಲ್ಲಿ ಪೂನಾದಲ್ಲಿ ಗಾಂಧೀಜಿಯವರು ಉಪವಾಸಕ್ಕೆ ಕೂತ್ಕೊಂಡಾಗ ಅವರನ್ನು ಬಂಧಿಸ್ತಾರೆ. ಆಗ ಎಚ್ ನರಸಿಂಹಯ್ಯವರು ತಮ್ಮ 7 ಜನ ಗೆಳೆಯರನ್ನು ಕರ್ಕೊಂಡು ಪೂನಾಕ್ಕೆ ತೆರಳುತ್ತಾರೆ. ಅಲ್ಲಿ 144ನೇ ಸೆಕ್ಷನನ್ನು ವಿಧಿಯನ್ನು ಜಾರಿಗೊಳಿಸಿರ್ತಾರೆ. ಅದನ್ನು ಉಲ್ಲಂಘಿಸಿ ಅವರು ಅಲ್ಲಿ ಮತ್ತೆ ಬಂಧನಕ್ಕೊಳಪಡ್ತಾರೆ. ಹಾಗಾಗಿ ಅವರು ಸೆಂಟ್ರಲ್ ಜೈಲಲ್ಲಿ 3 ತಿಂಗಳು ಕಳೆದ ನಂತರದಲ್ಲಿ ಎರಡನೇ ಬಾರಿ ಅವರು ಯರವಾಡ ಜೈಲಲ್ಲಿ, ಸೆಂಟ್ರಲ್ ಜೈಲಲ್ಲಿ ಕಾಲವನ್ನು ಕಳೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಅಲ್ಲೇ 5 ತಿಂಗಳ ಕಾಲ ಅವರು ಬಂಧನಕ್ಕೊಳಪಡ್ತಾರೆ. ಹಾಗಾಗಿ ಎಚ್ ನರಸಿಂಹಯ್ಯ ಅವರು 3 ತಿಂಗಳುಗಳ ಕಾಲ ಸೆಂಟ್ರಲ್ ಜೈಲಲ್ಲಿರ್ತಾರೆ. ಆ ನಂತರದಲ್ಲಿ 5 ತಿಂಗಳುಗಳ ಕಾಲ ಯರವಾಡ ಸೆಂಟ್ರಲ್ ಜೈಲಲ್ಲಿ ಕಾಲ ಕಳೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ನಂತರದಲ್ಲಿ ಅವರು 1944ರಲ್ಲಿ, ಅಂದರೆ 2 ವರ್ಷಗಳ ನಂತರದಲ್ಲಿ ಅವರಿಗೆ ಶ್ರೀ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾಗಿರ್ತಕ್ಕಂತಹ ಸ್ವಾಮಿ ತ್ಯಾಗೀಶಾನಂದಜಿ ಅವರ ಪರಿಚಯವಾಗಿ ಅವರ ಸಹಕಾರದಿಂದ ಮುಂದೆ ಅವರು BSc ಮತ್ತು MSc ಪದವಿಯನ್ನು ಪೂರ್ಣಗೊಳಿಸಿದರು ಅಂತೇಳಿ ಹೇಳ್ತಾರೆ. ಬಟ್ ಸ್ವಾಮಿ ಮತ್ತು ಎಚ್ ನರಸಿಂಹಯ್ಯ ಅವರ ನಡುವೆ ಸೈದ್ಧಾಂತಿಕವಾಗಿ ಅನೇಕ ವಿಚಾರಗಳ ಎದುರು ಬದರಾಗಿದ್ದರೂ ಕೂಡ, ಇಬ್ಬರ ನಡುವೆ ಸಂಘರ್ಷ ಇದ್ದರೂ ಕೂಡ, ಸೈದ್ಧಾಂತಿಕವಾಗಿ ವಿಚಾರಗಳ ಬಂದಾಗ, ಆದರೆ ಒಬ್ಬರನ್ನು ಒಬ್ಬರು ಅವರು ಬಹಳ ಮೆಚ್ಚಿಕೊಂಡಿದ್ದರು. ಅನೇಕ ಬಾರಿ ಅವರು ಚರ್ಚೆಗಳನ್ನು ಮಾಡ್ತಾ ಇದ್ದರು ಅಂಥೇಳಿ ಇಲ್ಲಿ ಪಠ್ಯದಲ್ಲಿ ನಮಗೆ ಗಮನಕ್ಕೆ ಬರುತ್ತೆ. ಆ ನಂತರದಲ್ಲಿ ಅವರು ಮುಂದೆ 11 ವರ್ಷಗಳ ಕಾಲ ಕಾಲೇಜಿನಲ್ಲಿ ಅಧ್ಯಾಪಕ ವೃತ್ತಿಯನ್ನು ಮಾಡಿ, ಆ ನಂತರದಲ್ಲಿ ಅಂದರೆ 1960ರಲ್ಲಿ ನ್ಯೂಕ್ಲಿಯರ್ ಫಿಸಿಕ್ಸ್ನಲ್ಲಿ PhD ಮಾಡೋದಕ್ಕೋಸ್ಕರ ಅವ್ರು ಎಲ್ಲಿಗೆ ಹೋಗ್ತಾರೆ ಅಂತಂದರೆ USAಗೆ ಹೋಗ್ತಾರೆ. ಅಲ್ಲಿ 3 ವರ್ಷಗಳ ಕಾಲ ಅವರು ಪದವಿಯನ್ನು ಪಡೀತಾರೆ. ಆ ನಂತರದಲ್ಲಿ 7 ವರ್ಷಗಳಾಗುತ್ತೆ ಅವರಲ್ಲಿಗೆ ಹೋಗಿ. 7 ವರ್ಷಗಳ ನಂತರ 1 ವರ್ಷದ ಮಟ್ಟಿಗೆ ಅವರು ವಿಸಿಟಿಂಗ್ ಪ್ರೊಫೆಸರ್ ಆಗಿ ಭಾರತಕ್ಕೆ ಭೇಟಿ ಕೊಟ್ಟಾಗ ಭಾರತದ ಶಿಕ್ಷಣ ಪದ್ಧತಿಗೂ ಅಮೇರಿಕದ ಶಿಕ್ಷಣ ಪದ್ಧತಿಗೂ ಇರೋ ವ್ಯತ್ಯಾಸವನ್ನು ಕುರಿತು ಅವರು ಚರ್ಚೆ ಮಾಡ್ತಾರೆ. ನೀವು ಅಮೇರಿಕಾದಲ್ಲಿ ಒಂದು ಪಠ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು, ಬೋಧನೆ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಯಾರು ಅಂತಂದರೆ ಅಧ್ಯಾಪಕರು. ಆದರೆ ನೀವು ಭಾರತದ ವಿಚಾರಕ್ಕೆ ಬಂದರೆ, ನಮ್ಮ ರಾಜ್ಯದ ವಿಚಾರಕ್ಕೆ ಬಂದರೆ, ಇವತ್ತು ನಮ್ಮ ಪಠ್ಯವನ್ನು ರೂಪಿಸ್ತಕ್ಕಂಥದ್ದು ಇವತ್ತು ರಾಜಕೀಯ ಪಕ್ಷಗಳು ಇವತ್ತು ಯಾವ ಪಠ್ಯವನ್ನು ಓದಬೇಕು ಮಕ್ಕಳು ಅಂತೇಳಿ ಇವತ್ತು ರೂಪಿಸ್ತಾ ಇರ್ತಕ್ಕಂಥದ್ದು ಅವರು. ಇವತ್ತು ಪಾಠ ಮಾಡ್ತಾ ಇರ್ತಕ್ಕಂಥದ್ದು ಯಾರು, ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಯಾರು? ಹಾಗಾಗಿ ಅಮೇರಿಕದ ಶಿಕ್ಷಣ ಪದ್ಧತಿಗೂ ಭಾರತದ ಶಿಕ್ಷಣ ಪದ್ಧತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಅಲ್ಲಿ ಶಿಕ್ಷಕನೇ ಪೂರ್ಣ ಜವಾಬ್ದಾರಿಯನ್ನು ತಗೊಳ್ತಾನೆ. ಆದರೆ ಇಲ್ಲಿ ಶಿಕ್ಷಕನಿಗಿಂತ ಇವತ್ತು ಬೇರೆ ಅಧಿಕಾರಸ್ಥರಿಗೆ ಇವತ್ತು ಅಧಿಕಾರ ಅಂತಕ್ಕಂಥದ್ದು ಹೆಚ್ಚು ಪ್ರಾಪ್ತಿಯಾಗಿರೋದ್ರಿಂದ ಇವತ್ತು ಭಾರತದ ಶಿಕ್ಷಣ ಇವತ್ತು ದುರ್ಬಲ ಕೊಂಡಿಯಾಗಿ ಸಾಗ್ತಾ ಇರೋದಕ್ಕೆ ಇದೊಂದು ಮೂಲ ಕಾರಣ ಅಂತೇಳಿ ಲೇಖಕರಲ್ಲಿ ಚರ್ಚೆ ಮಾಡ್ತಾರೆ. ಇದಾದಮೇಲೆ ಬಹಳ ಮುಖ್ಯವಾಗಿ ಅಮೇರಿಕದ ಒಬ್ಬ ತತ್ವಶಾಸ್ತ್ರದ ಪ್ರೊಫೆಸರ್ ಅವರನ್ನು ಒಂದು ಅಭಿಪ್ರಾಯವನ್ನು ಕೇಳ್ತಾರೆ. ಅಂದರೆ ಅಮೇರಿಕದ ಹಿರಿಮೆ ಯಾವುದರಲ್ಲಿದೆ ಅಂತೇಳಿ ಅವರನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ಪ್ರೊಫೆಸರು, ಅಮೇರಿಕದ ಹಿರಿಮೆ ಅಂತಕ್ಕಂಥದ್ದು ಮೇಲ್ವಿಚಾರಣೆ ಇಲ್ಲದೆ ಕೆಲಸ ಮಾಡುವುದರಲ್ಲಿದೆ ಅಂತ ಹೇಳ್ತಾರೆ. ಅಂದರೆ ಯಾವುದೋ ಒಂದು ಕೆಲಸಕ್ಕೆ ನೇಮಕ ಮಾಡಿದರೆ ಆ ಯಜಮಾನ ಇರಲಿ ಬಿಡಲಿ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕರೆಕ್ಟಾಗಿ ತಮ್ಮ ಕೆಲಸವನ್ನು ಪೂರೈಸ್ಕೊಂಡು ಅವರು ತಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಹೋಗ್ತಾರೆ ಅಮೇರಿಕಾದಲ್ಲಿ. ಆದರೆ ನಮ್ಮಲ್ಲಿ ಹಾಗಲ್ಲ, 4 ಜನ ಕೆಲಸ ಮಾಡ್ತಿದ್ರೆ ಇನ್ನೂ 4 ಜನ ಅವರನ್ನು ಕಾಯ್ತಾ ಇರಬೇಕಂತ ಪರಿಸ್ಥಿತಿ. ಅಂದರೆ ಇವತ್ತು ಯಾರೋ ಒಬ್ಬರು ನಮ್ಮ ನೋಡ್ತಾ ಇದ್ದಾರೆ, ಯಾರೋ ಒಬ್ಬನ ದಣಿ ಇದ್ದಾನೆ ಹೊಲದಲ್ಲಿ, ಒಬ್ಬ ಗೌಡ ಇದ್ದಾನೆ, ಅವನು ನಮ್ಮ ನೋಡ್ತಾ ಇದ್ದಾನೆ ಅಂತೇಳಿ ಕೆಲಸ ಮಾಡ್ತಕ್ಕಂಥದ್ದೇ ನಮ್ಮಲ್ಲಿ ಹೆಚ್ಚು. ಹಾಗಾಗಿ ಸ್ವಂತ ನಮ್ಮಲ್ಲಿ ನಾವು ಕೆಲಸ ಮಾಡಬೇಕು, ನಾವಿಷ್ಟು ಹಣವನ್ನು ತಗೊಳ್ತಾ ಇದ್ದೇವೆ, ಅದಕ್ಕೆ ನ್ಯಾಯಬದ್ಧವಾಗಿ ನಾವು ನ್ಯಾಯವನ್ನು ಒದಗಿಸ್ಬೇಕು ಅಂತಕ್ಕಂಥವ್ರ ಸಂಖ್ಯೆ ಬಹಳ ಕಡಿಮೆ. ಇವತ್ತು ಎಷ್ಟೋ ಕಡೆ ನೀವು ಕಾಲೇಜುಗಳಲ್ಲಿ, ಶಾಲಾ ಹಂತಗಳಲ್ಲಿ ಎಷ್ಟೋ ಟೀಚರ್ಸ್ಗಳು ಇವತ್ತು ಕೇವಲ ತಿಂಗಳ ಬೆಲ್ಲುಡಿತಕ್ಕಂತಹ ಸಂಬಳವನ್ನು ಎಣಿಸ್ಕೊಳ್ತಕ್ಕಂತಹ ಶಿಕ್ಷಕರನ್ನು ನೋಡ್ತಾ ಇದ್ದೀವಿ ಕೆಲವು ಶಿಕ್ಷಕರು. ಆದರೆ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗದ ಹಾಗೆ ಅವರ ಪಠ್ಯವನ್ನು ಪೂರೈಸ್ತಕ್ಕಂಥದ್ದು, ಅವರಿಗೆ ಸರಿಯಾಗಿ ಪಾಠವನ್ನು ಹೇಳ್ಕೊಡ್ತಕ್ಕಂಥದ್ದು, ಅದರ ಪ್ರಮಾಣ ಬಹಳ ಕಡಿಮೆ ಇದೆ. ಹಾಗಾಗಿ ಇವತ್ತು ನಾವು ದುಡ್ಡಿನ ವ್ಯಾಮೋಹದ ಹಿಂದೆ ಬಿದ್ದುಬಿಟ್ಟಿದ್ದೀವಿ. ಹಾಗಾಗಿನೇ ಲೇಖಕರು ಹೇಳ್ತಾರೆ, ನೀವು ಅಮೇರಿಕಾದಲ್ಲಿ ಯಾರು ಇರಲಿ ಬಿಡಲಿ ಅವ್ರ ಕೆಲಸವನ್ನು ಅವರು ಕರೆಕ್ಟಾಗಿ ನಿಭಾಯಿಸ್ತಾರೆ. ಆದರೆ ನಮ್ಮಲ್ಲಿ ಕೆಲಸವನ್ನು ಮಾಡಿಸೋದಕ್ಕೆ ಒಬ್ಬರು ಮೇಲ್ವಿಚಾರಕರು ಇರಲೇಬೇಕು, ಇದ್ದರೆ ಮಾತ್ರ ಕೆಲಸ ಮಾಡ್ತಾರೆ, ಇಲ್ಲಾಂದರೆ ಕೆಲಸ ಮಾಡಲ್ಲ. ಈ ಥರದ್ದೊಂದು ಪರಿಸ್ಥಿತಿ ಅಂತಕ್ಕಂಥದ್ದು ಇವತ್ತು ನಾವು ನಮ್ಮಲ್ಲಿ ನಾವು ನೋಡ್ತೀವಿ. ಹಾಗಾಗಿ ಇವತ್ತು ಅಮೇರಿಕ ಅಂತಕ್ಕಂಥದ್ದು ಅಷ್ಟು ವೇಗವಾಗಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಶಿಕ್ಷಣ ಪದ್ಧತಿ ಇವತ್ತು ಇಷ್ಟು ಹಿಂದುಳಿದಿರೋದಕ್ಕೆ ಇದು ಕೂಡ ಒಂದು ಕಾರಣ ಅಂತೇಳಿ ಹೇಳ್ತಾರೆ. ಅದಾದಮೇಲೆ ಅಮೇರಿಕ ಅಂತಕ್ಕಂಥ ದೇಶ ರಷ್ಯಾಕ್ಕೆ ಯಾಕೆ ಹೆದರಬೇಕು ಅಂತ ಕೇಳಿದಾಗ ಅದಕ್ಕೊಂದು ಮಾತು ಹೇಳ್ತಾರೆ. ರಷ್ಯನ್ನರ ಮಿಲಿಟರಿ ಶಕ್ತಿಗಿಂತ ಅವರ ಶಿಕ್ಷಣ ವ್ಯವಸ್ಥೆಗೆ ಅಮೆರಿಕನ್ನರು ಹೆಚ್ಚು ಹೆದರಬೇಕು ಅಂತೇಳಿ ಯಾರು ಹೇಳ್ತಾರೆ ಅಂತಂದರೆ, ಕೊಲಂಬಸ್ನ ಓಹಿಯೋ ಸ್ಟೇಟ್ ವಿವಿಯ ಭೌತಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ H.H. Nielsen ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ. ಏನಂತಂದರೆ, ಅಮೇರಿಕದವರು ರಷ್ಯನ್ನರ ಮಿಲಿಟರಿ ಶಕ್ತಿಗಿಂತ ಅವರ ಶಿಕ್ಷಣ ವ್ಯವಸ್ಥೆಗೆ ಹೆದರಬೇಕು. ಅಂದರೆ ಅಮೇರಿಕ ಅಂತಕ್ಕಂಥ ದೇಶ, ರಷ್ಯಾ ಅಂತಕ್ಕಂಥ ದೇಶಗಳು ಶಿಕ್ಷಣ ವ್ಯವಸ್ಥೆಗೆ ಎಷ್ಟು ಒತ್ತನ್ನು ಕೊಟ್ಟಿದ್ದಾವೆ ಅಂತಕ್ಕಂಥದ್ದನ್ನು ಈ ಪಠ್ಯ ಹೇಳುತ್ತೆ. ಆದರೆ ಭಾರತದಲ್ಲಿ ಇವತ್ತು ಶಿಕ್ಷಣ ಅಂತಕ್ಕಂಥದ್ದೊಂದು ವ್ಯಾಪಾರೀಕರಣ ರೂಪವನ್ನು ತಾಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರಗಳು ಶಿಕ್ಷಣವನ್ನು, ಆರೋಗ್ಯವನ್ನು ಉಚಿತವಾಗಿ ಹೆಚ್ಚು ಸದೃಢವಾಗಿ ಗುಣಮಟ್ಟದಲ್ಲಿ ಕೊಡೋದ್ರಲ್ಲಿ ಇವತ್ತು ವಿಫಲತೆಯನ್ನು ಪಡಿತಾ ಇದ್ದಾವೆ. ಇವತ್ತು ಸರ್ಕಾರಿ ಶಾಲೆಗಳು ಇವತ್ತು ಅಳಿವಿನಂಚಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಒಂದು ಜವಾಬ್ದಾರಿಯನ್ನು ಇವತ್ತು ಸರ್ಕಾರ ಅಂತಕ್ಕಂಥದ್ದು ಈ ಸರ್ಕಾರಿ ಶಾಲೆಗಳ ಬಗ್ಗೆ ತೆಗೆದುಕೊಳ್ಳದೇ ಇರತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ. ಇವತ್ತು ಅತಿ ಹೆಚ್ಚು ನಾವು ಜನರಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಆದರೆ ಬೇರೆ ದೇಶಗಳಲ್ಲಿ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಉಚಿತವಾಗಿ ಸಿಗ್ತಾ ಇದೆ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ. ಆದರೆ ನಮ್ಮ ದೇಶದಲ್ಲಿ ಇವತ್ತು ಈ ಶಿಕ್ಷಣ ಮತ್ತು ಆರೋಗ್ಯ ಅಂತಕ್ಕಂಥದ್ದು ಉಚಿತವಾಗಿ, ಅದರಲ್ಲೂ ಕೂಡ ಗುಣಮಟ್ಟದಲ್ಲಿ ಸಿಗದೇ ಇರತಕ್ಕಂಥದ್ದು ಇವತ್ತು ವಿಪರ್ಯಾಸ. ಇವತ್ತು ಕೆಲವು ರಾಜ್ಯಗಳಲ್ಲಿ ಒಂದು ಹೊಸ ರೀತಿಯ ಪ್ರಯೋಗಗಳು ನಡೀತಿದ್ದಾವೆ. ನೀವು ದೆಹಲಿ ಮುಂತಾದ ಭಾಗಗಳಲ್ಲಿ ನೀವು ಹೊಸ ಪ್ರಯೋಗಗಳು ನಡೀತಾ ಇದ್ದರೂ ಕೂಡ ಇವತ್ತು ನಮ್ಮ ಕರ್ನಾಟಕವನ್ನು ಒಳಗೊಂಡಂತೆ ಇವತ್ತು ಕರ್ನಾಟಕದ ಸರ್ಕಾರಿ ಶಾಲೆಗಳು ಹೆಚ್ಚು ಗುಣಮಟ್ಟದಲ್ಲಿ ಅದು ಭೌತಿಕ ಮತ್ತು ಭೌತಿಕವಾಗಿ ಅದು ಇನ್ನಷ್ಟು ಹೆಚ್ಚು ಸದೃಢ ಆಗಬೇಕು. ಇವತ್ತು ಒಂದೇ ಶಾಲೆಗಳಲ್ಲಿ ಒಬ್ಬನೇ ಟೀಚರು 4-5 ಸಬ್ಜೆಕ್ಟ್ಗಳನ್ನು ಪಾಠ ಮಾಡ್ತಕ್ಕಂಥ ಒಂದು ದುಸ್ಥಿತಿಯಲ್ಲಿ ಇವತ್ತಿನ ನಮ್ಮ ಶಿಕ್ಷಣ ವ್ಯವಸ್ಥೆ ಇದೆ. ಅದು ಬದಲಾಗಬೇಕು. ನಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಕಟ್ಟಡಗಳು ಬದಲಾಗಬೇಕು. ಈಗಾಗಲೇ ಅವು ಬೀಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವು ಇವತ್ತು ನೀವು ಮಾಧ್ಯಮಗಳ ಮೂಲಕ ನೀವು ಗಮನಿಸ್ತಾ ಇದ್ದೀರ. ಅದಕ್ಕೆ ಲೇಖಕರು ಹೇಳ್ತಾ ಇದ್ದಾರೆ, ನೋಡ್ರಿ, ನೀವು ಅಮೇರಿಕಾ ಅಂತಕ್ಕಂಥ ದೇಶದಲ್ಲಿ ಒಬ್ಬ ಶಿಕ್ಷಕನಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಅಲ್ಲಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗೆ ಎಷ್ಟು ಪ್ರಾಮುಖ್ಯತೆ ಇದೆ. ಆದರೆ ನಮ್ಮಲ್ಲಿ ಅದು ಬಹಳ, ನಮ್ಮಲ್ಲಿ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಬಹಳ ಕಡಿಮೆ. ಹಾಗಾಗಿ ನಮ್ಮಲ್ಲಿ ಇವತ್ತು ಜನಸಾಮಾನ್ಯರು ಅದರ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸಿದರೆ, ಒಂದು ಸರ್ಕಾರವೂ ಕೂಡ ಅದರ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಳಿರ್ತಕ್ಕಂಥದ್ದು ವಿಪರ್ಯಾಸ ಅಂತೇಳಿ ಎಚ್ ನರಸಿಂಹಯ್ಯವರು ಏನು ಮಾಡ್ತಾರೆ ಈ ಸಂದರ್ಭದಲ್ಲಿ ಅವರು ಚರ್ಚೆ ಮಾಡ್ತಾರೆ. ಹಾಗಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಧ್ಯಾಪಕ ಅಂತಕ್ಕಂಥವನು ಅತ್ಯಂತ ದುರ್ಬಲ ಕೊಂಡಿ ಅಂತೇಳಿ ಲೇಖಕರು ಕರೀತಾರೆ. ಯಾಕಂದರೆ ಇವತ್ತು ಅರ್ಪಣಾ ಮನೋಭಾವ ಅಂತಕ್ಕಂಥದ್ದು, ಉತ್ಸಾಹ ಅಂತಕ್ಕಂಥದ್ದು ಇವತ್ತು ಶಿಕ್ಷಕರಲ್ಲಿ ಕಡಿಮೆ ಆಗ್ತಾ ಇದೆ. ಇವತ್ತು ಶಿಕ್ಷಕರ ಸಂಖ್ಯೆ ಅಂತಕ್ಕಂಥದ್ದು ಬಹಳ ಚಿಕ್ಕದಾಗ್ತಾ ಇದೆ. ಅಷ್ಟೇ ಅಲ್ಲ, ಇವತ್ತು ಅನೇಕ ಶಿಕ್ಷಕರು ನಿರ್ಲಕ್ಷ್ಯ ಮನೋಭಾವವನ್ನು ತಾಳ್ತಾ ಇರ್ತಕ್ಕಂಥದ್ದು. ಕೆಲವು ಅಸಮರ್ಥರು ಅರ್ಹತೆ ಇಲ್ಲದಲೇ ಬೇರೆ ಬೇರೆ ಕಳ್ಳ ಮಾರ್ಗಗಳ ಮೂಲಕ ಬಂದು ಈ ವೃತ್ತಿಯಲ್ಲಿ ಸೇರಿಕೊಳ್ತಾ ಸೇರಿಕೊಳ್ಳುವವರ ಸಂಖ್ಯೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಮತ್ತು ಸ್ವಾರ್ಥಿಗಳು ಕೇವಲ ಹಣಕ್ಕಾಗಿ ಶಿಕ್ಷಕ ವೃತ್ತಿಯನ್ನು ಆರಿಸ್ಕೊಂಡು ಆನಂತರದಲ್ಲಿ ವಿದ್ಯಾರ್ಥಿಗೆ ದ್ರೋಹ ಬಗೆತಕ್ಕಂತಹ ಇವತ್ತು ಶಿಕ್ಷಕರುಗಳು ಕೂಡ ನಮ್ಮಲ್ಲಿ ಕಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಂತಹ ಅಯೋಗ್ಯ ಶಿಕ್ಷಕರಿಂದ ಇವತ್ತು ಒಳ್ಳೆಯ ಶಿಕ್ಷಣ ಪದ್ಧತಿ ಅಂತಕ್ಕಂಥದ್ದು ಹಾಳಾಗ್ತಿದೆ ಅಂತಕ್ಕಂಥ ವಿಚಾರಗಳನ್ನು ಈ ಲೇಖನದಲ್ಲಿ ಎಚ್ ನರಸಿಂಹಯ್ಯ ಅವರು ಚರ್ಚೆ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಮತ್ತು ಬಹಳ ಮುಖ್ಯವಾಗಿ ಇವತ್ತು ಎಚ್ ನರಸಿಂಹಯ್ಯವರು ಬರೀ ನನ್ನ ಕಲಿಕೆಯಲ್ಲಿ ಅಷ್ಟೇ ಇರಲಿಲ್ಲ, ನಾನು ಆಟ ಪಾಠದಲ್ಲೂ ಕೂಡ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. EVS Prasanna ಮತ್ತು BS Chandrashekhar ಅಂತಕ್ಕಂಥವ್ರ ಜೊತೆಗೆ ನಾನು ಅವರ ಸಹವಾಸದಿಂದ ನಾನು ಟೆನ್ನಿಸ್ ಬಾಲ್, ಕ್ರಿಕೆಟ್ಗಳಲ್ಲಿ ಕೂಡ, ಬಾಸ್ಕೆಟ್ ಬಾಲ್ಗಳಲ್ಲಿ ಕೂಡ ನಾನು ನನ್ನನ್ನು ನಾನು ತೊಡಗಿಸ್ಕೊಂಡೆ. ಹಾಕಿ ಅಂತಕ್ಕಂಥ ಮುಂತಾದ ಪಂದ್ಯಗಳಲ್ಲೂ ಕೂಡ ನಾನು ಆಟವನ್ನು ಆಡ್ತಾ ಇದ್ದೆ. ಹಾಗಾಗಿ ವ್ಯಕ್ತಿಗಳು ಕೇವಲ ಓದೋದ್ರಲ್ಲಷ್ಟೇ ಇರೋದು ಮುಖ್ಯ ಅಲ್ಲ, ಆಟ ಪಾಠದಲ್ಲಿ ಇರಬೇಕು. ಆವಾಗ ನಮ್ಮ ಮನಸ್ಸು ಅಂತಕ್ಕಂಥದ್ದು ಆಹ್ಲಾದಕರವಾಗಿರುತ್ತೆ. ಹಾಗಾಗಿ ನಾವು ಶಿಕ್ಷಣದಲ್ಲಿ ನಾವು ಹೆಚ್ಚು ಸಾಧನೆಗಳನ್ನು ಮಾಡೋದಕ್ಕೆ ಇವೆಲ್ಲವೂ ಕೂಡ ಸಹಕಾರಿಯಾಗ್ತವೆ ಅಂತಕ್ಕಂಥದ್ದನ್ನು ಈ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಇದಾದಮೇಲೆ ಎಚ್ ನರಸಿಂಹಯ್ಯ ಅವರಿಗೆ ತುಂಬ ಅವರ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಹೇಳ್ತಾರೆ. ಅದು ಯಾರು ಅಂತಂದರೆ ಬುದ್ಧ, ಸ್ವಾಮಿ ವಿವೇಕಾನಂದ, ಗಾಂಧೀಜಿ, ಜವಾಹರ್ಲಾಲ್ ನೆಹರು ಮತ್ತು ಐನ್ಸ್ಟೈನ್ ಅವರ ವಿಚಾರಗಳು ನನ್ನ ಮೇಲೆ ತುಂಬ ಪರಿಣಾಮವನ್ನು ಬೀರಿದುವು ಅಂತೇಳಿ ಏನು ಮಾಡ್ತಾರೆ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾರೆ. ಇದಾದಮೇಲೆ ಕರ್ಮ ಸಿದ್ಧಾಂತವನ್ನು ಕುರಿತು ಚರ್ಚೆ ಮಾಡ್ತಾರೆ. ಅಂದರೆ ಇವತ್ತು ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೆ ಬಿಟ್ಟಿರ್ತಕ್ಕಂಥ ಈ ಕರ್ಮ ಸಿದ್ಧಾಂತ ವಿಧಿವಾದದಲ್ಲಿ ಪರಿಣಮಿಸಿರ್ತಕ್ಕಂಥದ್ದನ್ನು ನೋಡ್ತೀವಿ. ಅಂದರೆ ಜನತೆಯ ಮನಸ್ಸಿನಿಂದ ಈ ಕರ್ಮ ಸಿದ್ಧಾಂತದ ಬಗ್ಗೆ ಇರ್ತಕ್ಕಂಥ ನಂಬಿಕೆಗಳನ್ನು ಕಿತ್ತೊಗೆದು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕು ಅಂತ ಹೇಳ್ತಾರೆ. ಮನುಷ್ಯನೇ ತನ್ನ ವಿಧಿಯ ಯಜಮಾನ ಮತ್ತು ಭವಿಷ್ಯದ ರೂವಾರಿ ಎಂಬ ಅಂಶಗಳನ್ನು ಜನತೆಗೆ ತಿಳಿಯ ಹೇಳಬೇಕು ಅಂತ ಹೇಳ್ತಾರೆ. ಅಂದರೆ ಇವತ್ತು ನನ್ನ ಹಣೆಯಲ್ಲಿ ಬರ್ದಿದೆ ಅಂತೇಳಿ ನೀವು ಸುಮ್ಮನೆ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ನಮ್ಮ ಹಣೆಯಲ್ಲಿ ಯಾವುದು ಬರ್ದಿರಲ್ಲ. ನಾವೇ ನಮ್ಮ ಹಣೆಯ ಬರಹವನ್ನು ಬದಲಾಯಿಸ್ಕೊಳ್ಬೇಕು. ನಮ್ಮ ಕೈಯಲ್ಲೇ ನಮ್ಮ ಏಳಿಗೆ ಮತ್ತು ನಮ್ಮ ಅಧಪತನ ಅಂತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಪರೀಕ್ಷೆ ಹಿಂದಿನ ದಿನ ಹೋಗ್ಬಿಟ್ಟು ನೀವು ದೇವಸ್ಥಾನದಲ್ಲಿ ಹಾಲ್ ಟಿಕೆಟು ಪೆನ್ ಇಟ್ಟು ಪೂಜೆ ಮಾಡಿಸಿದ್ರೆ ನಾವು ಪಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವು ಶ್ರಮಪಟ್ಟು ನಾವು ಪರೀಕ್ಷೆಗಿಂತ ಮುಂಚೆನೇ ತಯಾರಿ ಮಾಡಿ ನಾವು ಅಭ್ಯಾಸವನ್ನು ಮಾಡಿ ಓದಿದ್ದೇ ಆದರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರ್ತವೆ. ಹಾಗಾಗಿ ನಮ್ಮ ಹಣೆ ಬರ, ಜ್ಯೋತಿಷ್ಯ, ಭವಿಷ್ಯ ಅಂತಕ್ಕಂಥವು ಇವ್ಯಾವು ಮುಖ್ಯ ಅಲ್ಲ. ನಾವು ಪ್ರಯತ್ನವನ್ನು ಮಾಡಬೇಕು. ಸ್ವಸಾಮರ್ಥ್ಯದಿಂದ ನಾವು ನಮ್ಮ ಬದುಕಲ್ಲಿ ಹೊಸ ಬದಲಾವಣೆಯನ್ನು ತರಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಏನು ಮಾಡ್ತಾರೆ ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾಗಿನೇ ಇಲ್ಲಿ ವಿಜ್ಞಾನ ಮತ್ತು ವೈಜ್ಞಾನಿಕ ವಿಧಾನದಲ್ಲಿ ಅವರು ಹೆಚ್ಚು ನಂಬಿಕೆಯನ್ನು ಇಡ್ತಕ್ಕಂಥದ್ದು. ಆದರೆ ಸಮಾಜವನ್ನು ಮುಖ್ಯವಾಗಿ ಇಂತಹ ವಿಜ್ಞಾನ ಮತ್ತು ವೈಜ್ಞಾನಿಕ ವಿಧಾನದ ಮೂಲಕ ಇವತ್ತೇನಾದರೂ ಸಾಧ್ಯ ಆದರೆ ಸಮಾಜವನ್ನು ಮುಖ್ಯವಾಗಿ ಈ ಧರ್ಮಗಳನ್ನು ನಾವು ಪರಿಷ್ಕರಿಸಬೇಕು. ಕೆಲವೊಂದು ಅವುಗಳಲ್ಲಿ ಕೆಲವು ಇರ್ತಕ್ಕಂಥ ತಪ್ಪುಗಳನ್ನು ನಾವು ತಿದ್ದಬೇಕಾಗಿದೆ, ಬದಲಾವಣೆಯನ್ನು ಮಾಡಬೇಕಾಗಿದೆ. ಆ ಮೂಲಕ ನಾವು ಒಂದು ಹೊಸ ಸಮಾಜವನ್ನು ಕಟ್ಟತಕ್ಕಂಥ ಅಗತ್ಯತೆ ಇದೆ ಅಂತಕ್ಕಂಥದ್ದನ್ನು ವಾದ ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿ ಕೊನೆಯಲ್ಲಿ ಹೇಳ್ತಕ್ಕಂಥ ಮಾತು, ಈ ವೈಜ್ಞಾನಿಕ ಮನೋಭಾವ ಮತ್ತು ಈ ಮಾನವೀಯತೆ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡಬೇಕು. ಏಕೆಂದರೆ ಕಾಲಾನು ಕಾಲದಿಂದ ನಮ್ಮ ಸಮಾಜವನ್ನು ಕಾಡ್ತಿರ್ತಕ್ಕಂಥ ಅನೇಕ ಕೆಡುಕುಗಳಿಗೆ ಪರಿಹಾರ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಹಾಗಾಗಿ ನಮ್ಮ ಶಿಕ್ಷಣ ಅಂತಕ್ಕಂಥದ್ರ ಜೊತೆಗೆ ಯಾವ್ದು ಸೇರಬೇಕು ಅಂತಂದರೆ ಮನೋಭಾವ, ಅಂದರೆ ವೈಜ್ಞಾನಿಕ ಮನೋಭಾವ ಮತ್ತು ಈ ಮಾನವೀಯತೆ ಅಂತಕ್ಕಂಥದ್ದು ಶಿಕ್ಷಣದ ಅವಿಭಾಜ್ಯ ಅಂಗವಾಗಬೇಕು. ಏಕೆಂದರೆ ಇವತ್ತು ನಾವು ಶಿಕ್ಷಣ ಪಡೆದು ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ತಕ್ಕಂತಹ ಒಂದು ಜ್ಞಾನವನ್ನು, ಒಂದು ಆಲೋಚನೆಯನ್ನು ಪಡಿಬೇಕು. ವಿದ್ಯಾರ್ಥಿ ಪ್ರಶ್ನೆ ಮಾಡೋದನ್ನು ಕಲಿಯಬೇಕು ಸಮಾಜವನ್ನು ಕುರಿತು. ಹಾಗಾಗಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೋಬೇಕು ಅಂತಾರೆ ಎಚ್ ನರಸಿಂಹಯ್ಯ ಅವರು. ಆನಂತರದಲ್ಲಿ ಮಾನವೀಯತೆಯ ಗುಣ ಇರಬೇಕು. ಅಂದರೆ ನೀವು ವಿದ್ಯಾವಂತನಾಗ್ತಾ ಆಗ್ತಾ ನಿಮಗೆ ಮನುಷ್ಯತ್ವನೇ ಇಲ್ಲ ಅಂತಂದರೆ, ನೀವು ಮೃಗದ ಥರ ನೀವು ಕ್ರೂರಿಯಾದರೆ ಆ ವ್ಯವಸ್ಥೆ ಅಂತಕ್ಕಂಥದ್ದು ಹದಗೆಡುತ್ತೆ. ಇವತ್ತು ನೋಡಿ, ನಮ್ಮ ಸಮಾಜದಲ್ಲಿ ವಿದ್ಯಾವಂತರು ಇವತ್ತೇನು ಮಾಡ್ತಾರೆ, ಕೆಟ್ಟ ಕೆಟ್ಟ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ನೀವು ವಿದ್ಯೆ ಪಡ್ಕೊಂಡಿರ್ತಕ್ಕಂಥವರೇ ಹಣದ ಆಸೆಗಾಗಿ ಸಹೋದರನನ್ನು, ತಂದೆ ತಾಯಿಗಳನ್ನು ಹತ್ಯೆ ಮಾಡ್ತಕ್ಕಂತಹ ಅಥವಾ ಅವರನ್ನು ವೃದ್ಧಾಶ್ರಮಗಳಿಗೆ ಕಳಿಸ್ತಕ್ಕಂತಹ ಇವತ್ತು ಏನೆಲ್ಲ ಆಘಾತಕಾರಿ ಚಟುವಟಿಕೆಗಳು ನಡೀತಾ ಇದ್ದಾವೆ. ಇವೆಲ್ಲದಕ್ಕೂ ಕಾರಣ ಯಾವುದು ಅಂತಂದರೆ ಒಂದು ಮಾನವೀಯತೆಯ ರೂಪವನ್ನು ಇವತ್ತು ಶಿಕ್ಷಣದಲ್ಲಿ ಇರದೇ ಇರ್ತಕ್ಕಂಥದ್ದು. ಇವತ್ತು ನಾವು ಎಜುಕೇಟೆಡ್ಗಳಾಗ್ತಿದ್ದೀವಿ, ಶಿಕ್ಷಣವಂತರಾಗ್ತಾ ಇದ್ದೀವಿ. ಇತ್ತೀಚೆಗೆ ನೀವು ಬೆಂಗಳೂರಲ್ಲಿ ನಡೆದಂಥ ಘಟನೆಯನ್ನು ನೆನೆಸ್ಕೊಂಡ್ರೆ, ಒಬ್ಬ ಇಂಜಿನಿಯರ್ ಓದಿರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ತಂದೆಯನ್ನು ಆಸ್ತಿಯನ್ನು ಕೇಳ್ತಾನೆ. ಆದರೆ ಕೋರ್ಟಲ್ಲಿರುವ ಸಂದರ್ಭಕ್ಕಾಗಿ ಕೋರ್ಟಿನಿಂದ ನಿಮಗೆ ಇತ್ಯರ್ಥ ಆದಮೇಲೆ ನಿನಗೆ ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಮಗ ಅಲ್ಲಿವರೆಗೂ ಕೂಡ ಅವನು ಕಾಯೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಅವನು ಅಪ್ಪನ ಎರಡು ಕಣ್ಣುಗಳನ್ನು ಕಿತ್ತಾಕ್ತಾನೆ. ಅಂದರೆ ಇವತ್ತು ನಮಗೆ ಶಿಕ್ಷಣ ಏನನ್ನು ಕಲಿಸ್ಬೇಕಾಗಿತ್ತು? ಮನುಷ್ಯತ್ವವನ್ನು ಕಲಿಸ್ಬೇಕಾಗಿತ್ತು. ಆದರೆ ಇವತ್ತು ಮನುಷ್ಯತ್ವದಿಂದ ಇವತ್ತು ದೂರ ಆಗ್ತಾ ಇದ್ದಾನೆ. ಇತ್ತೀಚೆಗೆ ಗದಗದಲ್ಲಿ ಒಂದೇ ಕುಟುಂಬದ ಹತ್ಯೆ ಆಗುತ್ತೆ. ಯಾರು ಮಾಡಿಸಿದ್ದು? ಅದೇ ಕುಟುಂಬದ ಹಿರಿಯ ಮಗ ತಂದೆ ತಾಯಿ ತಮ್ಮ ತಂಗಿಯ ಹತ್ಯೆ ಮಾಡಿಸ್ತಾನೆ. ಕಾರಣ ಹಣಕ್ಕಾಗಿ. ಅಂದರೆ ಇವತ್ತು ಶಿಕ್ಷಣ ಮನುಷ್ಯತ್ವವನ್ನು, ಮಾನವೀಯ ಗುಣವನ್ನು ಇವತ್ತು ನಮ್ಮಿಂದ ದೂರ ಮಾಡ್ತಾ ಇದೆ. ಅದಕ್ಕೆ ಲೇಖಕರು ಒತ್ತಿ ಹೇಳ್ತಾ ಇದ್ದಾರೆ, ಇವತ್ತು ಶಿಕ್ಷಣ ಮನುಷ್ಯರಲ್ಲಿ ಯಾವುದನ್ನು ಬೆಳೆಸಬೇಕು? ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಬೇಕು, ಮಾನವೀಯ ನೆಲೆಗಳನ್ನು ಬೆಳೆಸಬೇಕು. ಇಲ್ಲ ಅಂತಂದರೆ ಈ ಸಮಾಜ ಅಂತಕ್ಕಂಥದ್ದು ಒಂದು ದುರ್ಬಲ ವ್ಯವಸ್ಥೆಯಾಗಿ ಇದು ಅವನತಿಯ ಅಂಚಿನ ಕಡೆಗೆ ಸಾಗ್ಬಿಡುತ್ತೆ ಅಂತೇಳಿ ಈ ಪಠ್ಯದಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕಲಿಕೆ ಅಂತಕ್ಕಂಥದ್ದು ಕೇವಲ ನಾಲ್ಕು ಗೋಡೆಗೆ ಮಾತ್ರ ಸೀಮಿತ ಅಲ್ಲ, ಅದರ ಆಚೆಗೂ ಕೂಡ ನಮ್ಮ ಜೀವನದಲ್ಲಿ ಕಲಿತಕ್ಕಂಥದ್ದು, ಕೊನೆಯ ಸಾಯುವ ಹಂತದವರೆಗೂ ಕೂಡ ಕಲಿಯೋದಕ್ಕೆ ಅವಕಾಶಗಳು ಈ ಬದುಕಲ್ಲಿ ಇದೆ ಅಂತಕ್ಕಂಥದ್ದನ್ನು ಈ ಪಠ್ಯ ಭಾಗದಲ್ಲಿ ಒತ್ತಿ ಹೇಳ್ತಾ, ಅಮೇರಿಕಾ ಮತ್ತು ಭಾರತದ ಶಿಕ್ಷಣ ವ್ಯವಸ್ಥೆಗಿರ್ತಕ್ಕಂತಹ ವ್ಯತ್ಯಾಸಗಳನ್ನು ಹೇಳ್ತಾ, ಅವರ ಬಾಲ್ಯ, ಅವರ ಕಾಲೇಜು ಹಂತ, ಅವರ ಅಧ್ಯಾಪಕ ವೃತ್ತಿಯ ಸಂದರ್ಭಗಳನ್ನು ಚರ್ಚೆ ಮಾಡ್ತಾ ಮತ್ತು ಅವರ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ವ್ಯಕ್ತಿಗಳನ್ನು ನೆನಪು ಮಾಡ್ಕೊಳ್ತಾ, ಇವತ್ತಿನ ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ದಿಕ್ಕಿನೆಡೆಗೆ ಸಾಗಬೇಕು ಅಂತಕ್ಕಂಥ ಅಂಶಗಳನ್ನು ಬದುಕು ನನಗೇನು ಕಲಿಸಿದೆ ಅಂತಕ್ಕಂಥ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಒಟ್ಟಾರೆ ಈ ಲೇಖನವನ್ನು ಅವರೇ ಬರೆದಿರ್ತಕ್ಕಂತಹ ತೆರೆದ ಮನ ಅಂತಕ್ಕಂಥ 1992ರಲ್ಲಿ ಬರೆದಂತಹ ಈ ಕೃತಿಯ ಒಂದು ಆಯ್ದ ಭಾಗವನ್ನು ಈ ಪಠ್ಯದಲ್ಲಿ ಇಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೋದು. ಇದರಲ್ಲಿ ಯಾವುದಾದ್ರೂ 2 ಅಂಕಗಳಿಗೆ ಮತ್ತು ದೀರ್ಘ ಪ್ರಶ್ನೆಗಳಿಗೆ ಪರೀಕ್ಷೆಯಲ್ಲಿ ಕೇಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಪಠ್ಯವನ್ನು ಓದ್ಕೋಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.